ಮೇಡಮ್ ಮಾತಾಡಬೇಕು. ದಯವಿಟ್ಟು ಎಲ್ರಿಗೂ 2 ನಿಮಿಷ ಮಾತಾಡಲು ಸವಿನಯ ಪ್ರಾರ್ಥನೆ, ವಿನಂತಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶ್ರೀಗಳಿಗೆ ನಾನು ವಿನಯಪೂರ್ವಕವಾಗಿ ಅವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಎಲ್ಲ ಭಾಗದಿಂದ ಬಂದಿರತಕ್ಕಂಥ ರೈತ ಬಂಧುಗಳೇ ಮತ್ತು ಮಹಿಳಾ ಪರ ಸಂಘಟನೆಗಳೇ ಇರ್ತಕ್ಕಂಥವ್ರು ಎಲ್ಲರಿಗೂ ನನ್ನ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೇನೆ. ಇವತ್ತಿನ ದಿನ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರಂತೆ. ಕಾರ್ಖಾನೆಗಳನ್ನ ಸ್ವಾಗತ ಮಾಡಿ ಅದರಿಂದ ನಾವು ಅನುಭವಿಸ್ತಿರ್ತಕ್ಕಂಥ ಕಷ್ಟ ಮಿತಿ ಮೀರಿದಾಗ ಈಗ ನಾವು ಎಚ್ಚರಿಕೆ ಬಂದಿದೆ. ಕಳೆದ 6 ತಿಂಗಳಿಂದ ಆ ಒಂದು ವಾಲ್ ಕಾಂಪೌಂಡ್ ಹಾಕ್ತಿರ್ಬೇಕಾದ ಸೋಮರೆಡ್ಡಿ ಅಳವಂಡಿ ಅವರು ನನಗೆ ಎಚ್ಚರಿಕೆ ಕೊಟ್ಟರು. ಎಲ್ಲಿದ್ದೀರಾ ಮೇಡಮ್ ನೀವು, ಈ ತರ ಕಂಪನಿ ಇಷ್ಟೊಂದು ಜಾಗ ಆಕ್ಯುಪೈ ಮಾಡ್ಕೊಂಡಿದ್ದೆ, ರೈತರಿಗೆ 1 ವರ್ಷ 2 ವರ್ಷಗಳ ಕಾಲ ಅವರು ಕೋರ್ಟಿಗೆ ಹೋದಾಗ ನಾವು ವ್ಯವಸಾಯ ಮಾಡ್ತೀವಿ, ನಮ್ಮ ಭೂಮಿಯನ್ನು ಕೊಡಿ ಅಂದ್ರೆ ಕೋರ್ಟ್ಗೆ ಹೋಗಿ ಕೋರ್ಟಿನಲ್ಲಿ ಗೆದ್ಬಿಟ್ಟು ಆ ಭೂಮಿಯನ್ನು ಕೊಡಲಿಲ್ಲ. ಜೊತೆಗೆ ಇವತ್ತು ಆ ಭಾಗದ ರೈತರನ್ನು ಒಕ್ಕಲೆಬ್ಬಿಸತಕ್ಕಂಥ ಕಂಪನಿಗಳು ಬಹಳಷ್ಟಿದ್ದಾವೆ, ಈಗ ಕೂಡ ಮಿಂಚಿಲ್ಲ. ಮೊನ್ನೆ 6 ಗಂಟೆಗೆ ನಾನು ಆ ಮೂಲಕ ಹೋಗ್ತಿದ್ದಾಗ ನೋಡ್ದೆ, ಯಾವ ಕಂಪನಿಗಳು ಇನ್ನೂ ಬುದ್ಧಿ ಕಲ್ತಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತಾ ಇಲ್ಲ, ಈ ಒಂದು ಬೃಹತ್ ಆಂದೋಲನದ ಮೂಲಕ ಅವರಿಗೆ ಆಗ್ರಹ ಪಡಿಸ್ತಾ ಇದ್ದೀನಿ. ಕೊಪ್ಪಳ ಜನಜೀವನ ಮತ್ತು ಹಳ್ಳಿಗಳಿರ್ತಕ್ಕಂಥ ರೈತರ ಮಕ್ಕಳ ಎಲ್ಲ ಜೀವನ ಇವತ್ತು ನಾವು ಅದಕ್ಕೆ ಆರೋಗ್ಯದಲ್ಲಿ ದುಸ್ತರವಾಗಿ ಕಂಡಿದ್ದೇವೆ. ಇನ್ನು ಆದ್ರೂ ಅವ್ರು ಎಚ್ಚೆತ್ತುಕೊಂಡು ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು MB Patil ಅವ್ರಿಗೆ ನಾನು ಮನವಿ ಪತ್ರ ಕೊಟ್ಟು ಈಗಾಗಲೇ 15 ದಿನಗಳಾಯ್ತು. ಅವರು ಭೇಟಿ ಆಗ್ಬೇಕಂದ್ರೆ ಸಮಯ ಸಿಗ್ಲಿಲ್ಲ. ಇವತ್ತು ಔದ್ಯೋಗೀಕರಣವಾಗಿ ಬೇರೆ ರಾಷ್ಟ್ರಗಳಿಂದ ಬೇರೆ ರಾಜ್ಯಗಳಿಂದ ವ್ಯಾಪಾರಕ್ಕೆ ಅನುಕೂಲ ಮಾಡ್ಕೊಡ್ತಕ್ಕಂಥ ವೇದಿಕೆ ಬೇರೆ ಇದೆ. ಆದ್ರೆ ಇಲ್ಲಿ ಜನಜೀವನ ಅಸ್ತವ್ಯಸ್ತ ಮಾಡ್ಕೊಡ್ತಕ್ಕಂಥ ಕಂಪನಿಯನ್ನ ಅವತ್ತು 54,000 ಕೋಟಿ ರೂಪಾಯಿ ಒಪ್ಪಂದ ಕೊಟ್ಟಾಗ ಇದರ ಬಗ್ಗೆ ಅರಿವಿರ್ಬೇಕಾಗಿತ್ತು. ಸರ್ಕಾರಕ್ಕೆ ಗೊತ್ತಿಲ್ವಾ? ಹಿಂದೆ ನಾವು ಗಮನಕ್ಕೆ ತಂದಿದ್ದೀವಿ, ಇಲ್ಲಿ ಪರಿಸ್ಥಿತಿ ಈ ತರ ಇದೆ, ವಾತಾವರಣ ಕಲುಷಿತ ಆಗಿದೆ, ಡ್ಯಾಮಿನ ನೀರು ಹೊಲಸಾಗಿದೆ, ಅಲ್ಲಿ ಇಳುವರಿ ಕಡಿಮೆ ಬರ್ತಾ ಇದೆ, ಅಲ್ಲಿರ್ತಕ್ಕಂಥ ಕಂಪನಿಗಳು ಯಾವ ರೂಲ್ಸ್ ಅನ್ನು ಫಾಲೋ ಮಾಡ್ತಾ ಇಲ್ಲ, ರಸ್ತೆ ಹಾಳಾಗಿದೆ, ಆರೋಗ್ಯ ಹಾಳಾಗಿದೆ, ಶಾಲೆಗಳು ಕಾಂಪೌಂಡ್ಗಳು ಹಾಳಾಗಿದ್ದಾವೆ. ಯಾವುದೊಂದಕ್ಕೂ ಕೂಡ ಅವರು ಸೊಪ್ಪಾಗದೆ ಇವತ್ತು ಎಲ್ಲದನ್ನ ಮಾಡಿದಾರೆ ಅಂದ್ರೆ ಇವತ್ತು ನಿಜವಾಗ್ಲೂ ಆ ಕಂಪನಿ, ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸರ್ಕಾರಕ್ಕೆ, ಅಪ್ಪುಗಳೇ ದಯವಿಟ್ಟು ನಾನು ಮಾತನಾಡಿದ್ದನ್ನ ನಾನು ಇನ್ನೂ ಮುಂದುವರ್ಸ್ಬೋದಾಗಿತ್ತು, ಕೇವಲ 2 ನಿಮಿಷ ಕೊಟ್ಟದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಈ BSPL MSPL ಇದ್ದದ್ದು BSPL ಅಂತ ಮಾಡ್ಕೊಂಡು ಈ ಉಕ್ಕು ಕಾರ್ಖಾನೆ ಕಂಪನಿ ತರ್ತಾ ಇದೆ. ಇದು ಒಂದು ಬಹಳಷ್ಟು ಆಗ್ತಾ ಇದೆ ಈ ಒಂದು ಭೂಮಿ ಅಂತ ಹೇಳ್ತಾ ಇವತ್ತು ಇದಕ್ಕೆ ನಿಲ್ಲಿಸ್ತಕ್ಕಂತ ಕೆಲಸ ಆಗ್ಬೇಕು. ಮತ್ತು ಉಳಿದಂತ ಕಂಪನಿಗಳು ಹೊಗೆ ಹುಳದು ಕೂಡ ಈ ವೇದಿಕೆ ಮೂಲಕ ನಿಲ್ಸ ಅದು ಕೂಡ ನಿಲ್ಲಿಸ್ಬೇಕಂತ ಆಗ್ರಹ ಪಡಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್ಕಾರದ ಮುಖ್ಯ ಸಚೇತಕರಾದ ಶ್ರೀ ದೊಡ್ಡನಗೌಡ ಪಾಟೀಲ್ ಕುಷ್ಟಗಿ ಶಾಸಕರು ಮಾತಾಡಬೇಕಾಗಿ ವಿನಂತಿ.